ಏನು ಯೋಚನೆ ಮಾಡ್ತಿದ್ಯಾ ಶಾಂತ?
ನಿಮಗೆ ಗೊತ್ತಿಲ್ವೇನ್ರಿ ನಾನು ಯಾರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ?
ಗೊತ್ತು ಕಣೆ, ಆದರೆ ಅವನ ಮದುವೆನೇ ಆಗಲ್ಲ ಅಂತ ಕೂತಿದ್ದಾನಲ್ಲ, ಏನು ಮಾಡೋದು? ನಾವು ಎಷ್ಟೆಲ್ಲ ಜಾತಕ ತೋರಿಸಿ ಅವ್ನ ಮದುವೆ ಯಾವಾಗ ಆಗುತ್ತೆ, ಯಾವಾಗ ಮದುವೆ ಆಗೋ ಯೋಗ ಬರುತ್ತೆ ಅಂತ ತೋರಿಸ್ತಿದ್ದೀವಲ್ಲ, ಆದರೂ ಅವ್ನ ಮದುವೆ ಆಗಲ್ಲ ಅಂತ ಕೂತಿದ್ದಾನೆ. ಏನು ಮಾಡೋದೇಳು? ನಾವೇನು ಮದುವೆ ಮಾಡಲ್ಲ ಅಂತಿದ್ದೀವ? ಅವ್ನ ಮದುವೆನೇ ಆಗಲ್ಲ ಜೀವನದಾಗೆ, ನಾನು ಇದೇ ಥರ ಜನಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹಂಗೆ ಇದ್ದಾನೆ. ನಾನು ಏನು ಮಾಡೋಕ್ಕಾಗುತ್ತೆ ಹೇಳು?
ದೊಡ್ಡ ಮಗಂಗೆ ಮದುವೆ ಮಾಡಿ ಒಬ್ಬ ಮಗನೂ ಇದ್ದಾನೆ, ಅದೇ ಥರ ಸಣ್ಣ ಮಗಂಗೂ ಒಂದು ಮದುವೆ ಮಾಡಿ ಅವನ ಮಕ್ಕಳನ್ನು ಸಾಕಬೇಕು ಅಂತ ನನಗೆ ಆಸೆ ಇರಲ್ವೇನ್ರಿ? ಅವ್ನು ನೋಡಿದ್ರೆ ಮನೆನೇ ಸೇರಲ್ಲ, ಹಾಸ್ಪಿಟಲ್ ಬಿಟ್ಟು ಮನೆಗೆ ಬರೋದೇ ಇಲ್ಲ. ಅಲ್ಲೇ ಮಲಿಕೆಂತಾನೆ, ಅಲ್ಲೇ ಎದ್ದು ಪೇಷಂಟ್ಗಳನ್ನ ನೋಡ್ತಾನೆ, ಮನೆಗೆ ಬರ್ಬೇಕನ್ನೋದು ಆಸೆನೇ ಇಲ್ಲ. ಇವೆರಡು ವರ್ಷದ ಮುಂಚೆ ಹೆಂಗಿದ್ದ ನನ್ನ ಮಗ, ಹ್ಞೂ ಇವೆರಡು ಮೂರು ವರ್ಷದಿಂದನ ಅವ್ನು ನೋಡೋಕ್ಕಾಗಲ್ಲ. ಏನಾರು ಮನ್ಸಾಗಿ ಇಕ್ಕೊಂಡನ ಹೇಳಪ್ಪ ಅಂದರೆ ಏನು ಇಲ್ಲ ಅಂತಾನೆ. ಡಾಕ್ಟ್ರ್ ಓದಕ್ಕಂತ ಫಾರಿನ್ಗೆ ಹೋಗಿ ಓದ್ಕೊಂಡು ಬಂದ, ಗನ್ವಾಗಿ ಹೋದ. ಇನ್ನೇನು ಬಂದಮೇಲೆ ಅದು ಯಾಕೆ ಹಂಗಾದ್ನೋ ಏನು ಕತೆಯೋ ಗೊತ್ತೇ ಇಲ್ಲ ನನಗಂತೂ. ಮದುವೆ ಮಾಡಿ ಅವನೊಬ್ಬನ ಕುಟುಂಬಸ್ಥನಾಗಿ ಮಾಡಿದರೆ ಒಂದು ದೊಡ್ಡ ಜವಾಬ್ದಾರಿ ತಪ್ಪುತ್ತೆ ಅಂದರೆ ಯಾಕೋ ಆಗಂಗೆ ಇಲ್ಲ ಹುಡುಗ.
ಏನು ಯೋಚನೆ ಮಾಡ್ತಿದ್ಯಪ್ಪ ಅಮ್ಮ? ನಿಮ್ಮ ಅಮ್ಮಂಗೆ ಇನ್ನೇನಪ್ಪ ಚಿಂತೆ, ಸಣ್ಣ ಮಗಂದೇ ಚಿಂತೆ. ಮದುವೆ ಆಗ್ತಿಲ್ಲಲ್ಲ, ಮದುವೆ ಆಗಿ ಅವನದು ಒಂದು ಕುಟುಂಬ ಅಂತ ಇದ್ದರೆ ಅವನು ಸಂತೋಷವಾಗಿರ್ತಾನಲ್ಲ ಅಂತ ಅದೊಂದೇ ಚಿಂತೆ, ಇನ್ನೇನು ಚಿಂತೆ ಐತೆ ಹೇಳು ನಿಮ್ಮ ಅಮ್ಮಂಗೆ.
ಯಾಕತ್ತೆ ಅಷ್ಟೊಂದು ಯೋಚನೆ ಮಾಡ್ತೀರಾ? ಅವನಿನ್ನೂ ಮದುವೆ ಆಗ್ಬೇಕಂತ ಅನ್ಕೊಂಡಿಲ್ಲ ಅನ್ಸುತ್ತೆ, ಆಗ್ತಾನೆ ಬಿಡಿ. ಯಾವಾಗಮ್ಮ ಆಗೋದು? ಹಾಂ, ಇವನ್ಗಿಂತೂ ನಮ್ಮ ಕಿರಣ್ಗಿಂತೂ ಮೂರು ವರ್ಷ ಸಣ್ಣನು ನಮ್ಮ ಸಾಗರು. ಹಾಂ, ಹೋಗ್ಲಿ, ನಿಮ್ಮ ಮದುವೆ ಆಗಿ ಮೂರು ವರ್ಷ ಆಯ್ತು, ಇವಾಗಾದ್ರೂ ಆಗ್ಬೇಕು ತಾನೆ. ನಿಮ್ಗೆ ಅವಾಗೆ ಒಂದು ಮಗು ಐತೆ. ಹಾಂ, ಅವನಿನ್ನೂ ಮದುವೆ ಆಗಲ್ಲ ಅಂತ ಹೇಳಿ ಬರೀ ಹಾಸ್ಪಿಟಲು ಹಾಸ್ಪಿಟಲು ಹಾಸ್ಪಿಟಲ್ ಅಂತ ಮೂರೊತ್ತು ಹಾಸ್ಪಿಟ್ಲಾಗೆ ಇದ್ದರೆ ಹೆಂಗೆ ಹೇಳಮ್ಮ? ನೀನು ಹೋಗ್ತೀಯ ಹಾಸ್ಪಿಟ್ಲಿಗೆ, ನೀನು ಮೂರೊತ್ತು ಹಾಸ್ಪಿಟ್ಲಾಗ ಇರ್ತೀಯೇನು? ನನ್ನ ಬಗ್ಗೆ ಗೊತ್ತಲ್ಲತ್ತೆ, ಪಬ್ಲಿಕ್ ಸರ್ವಿಸ್ ಮಾಡೋದಂದ್ರೆ ಅವನಿಗೆ ತುಂಬ ಇಷ್ಟ, ಅದಕ್ಕೆ ಜಾಸ್ತಿ ಹಾಸ್ಪಿಟ್ಲಲ್ಲೇ ಇರ್ತಾನೆ.
ಹೌದಮ್ಮ, ಒಪ್ಕೋತಾನೆ ಬಿಡು, ಯಾಕೆ ಅಷ್ಟೊಂದು ಫೋರ್ಸ್ ಮಾಡ್ತೀಯಾ? ಯಾವಾಗ ಒಪ್ಕೊತಾನೋ ಏನಪ್ಪ, ಯಾವಾಗ ಕೇಳಿರು ಇದೇ ಹೇಳ್ತೀರ.
ನೀನಾದ್ರೂ ಹೇಳಮ್ಮ, ನೀನು ಅತ್ತಿಗೆ ಅಷ್ಟೇ ಅಲ್ಲ ಅವನಿಗೆ, ನೀನು ಕ್ಲೋಸ್ ಫ್ರೆಂಡು, ನೀವಿಬ್ರು ಒಂದೇ ಕ್ಲಾಸ್ಮೇಟ್ ಅಲ್ಲ, ನೀನಾದ್ರೂ ಹೇಳು ಕೀರ್ತಿ. ಸರಿ ಅತ್ತೆ, ಇವತ್ತು ಮನೆಗೆ ಬಂದಾಗ ನಾನು ಕಿರಣ್ ಇಬ್ರು ಮಾತಾಡ್ತೀವಿ. ನೀವು ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಬಿ ಪಿ ತಂದ್ಕೋಬೇಡಿ. ಮನೆಗಿಬ್ರು ಡಾಕ್ಟ್ರ್ ಇದ್ದು, ಅದು ನಾನು ಸೊಸೆಯಾಗಿ ಡಾಕ್ಟ್ರಾಗಿ ನಿಮಗೆ ಬಿ ಪಿ ಎಲ್ಲ ಜಾಸ್ತಿ ಆಯ್ತಂದ್ರೆ ಹಾಂ ನನ್ನನ್ನೇ ಬೈಯೋದು.
ಸರಿಯಮ್ಮ, ನಮ್ದು ಇನ್ನೇನು ತೊಂದರೆ ಇಲ್ಲ, ಅವನ್ನ ಮದ್ವೆಗೆ ಒಪ್ಪಿಸ್ರಿ ಅಷ್ಟೇ. ನಾವೇನು ಇದನ್ನೇ ಮಾಡ್ಕೋ ಅದನ್ನೇ ಮಾಡ್ಕೋ ಅಂತ ಅವ್ನಿಗೆ ಯಾವತ್ತೂ ಹೇಳಲ್ಲ. ಒಂದು ವೇಳೆ ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಹೇಳ್ರಿ, ಅದನ್ನೇ ನೋಡೋಣ. ಅದನ್ನೇ ಏನಾದ್ರು ಮನಸ್ಸಲ್ಲಿ ಇಟ್ಕೊಂಡು ಅಪ್ಪ ಅಮ್ಮ ಒಪ್ಕೊಂಡಿಲ್ಲ ಅಂತ ಏನಾದರೂ ಯೋಚನೆ ಮಾಡ್ತಿದ್ದಾನೇನೋ. ಅಪ್ಪ, ಆ ಥರ ಏನಿಲ್ಲಪ್ಪ, ಆ ಥರ ಇದ್ದಿದ್ರೆ ನಾವೇ ಹೇಳ್ತಿದ್ವಲ್ಲ. ಸರಿಯಪ್ಪ, ಆಯಿತು, ಅವ್ನ ಒಪ್ಸೋ ಜವಾಬ್ದಾರಿ ನಿಂದೆ.
ಆಯ್ತು ಮಾವ, ಸಾಗರ್ನ ಒಪ್ಸೋ ಜವಾಬ್ದಾರಿ ನಮ್ದೇ.
ನಡಿಯೇ, ಇನ್ನೇನು ಮಗ ಸೊಸೆ, ದೊಡ್ಡ ಮಗ ಸೊಸೆ ನಿನಗೆ ಒಪ್ಸೋ ಜವಾಬ್ದಾರಿ ನಮ್ಮದು, ಸಣ್ಣ ಮಗನ ಮದುವೆಗೆ ಅಂತಂದಾಗ ಯಾಕೆ ಯೋಚನೆ ಮಾಡ್ತೀಯಾ? ನಡಿ, ಟೆನ್ಷನ್ ತಗೋಬೇಡ, ರೆಸ್ಟ್ ತಕ ನಡಿ.
ಇವಾಗ ಅವ್ನು ಬರೋ ಟೈಮ್ ಆಗೈತೆ ಕಣ್ರಿ, ಅವನಿಗೆ ಊಟಕ್ಕೆ ಬಡಿಸ್ತೀನಿ. ನಾನು ಇದೀನಲ್ಲ ಅತ್ತೆ, ನಾನೆಲ್ಲ ನೋಡ್ಕೋತೀನಿ, ನೀವು ಹೊರಡಿ. ಸರಿ ಅಮ್ಮ, ಆಯಿತು. ಏನು ಸರ್, ಇವಾಗ ಅತ್ತೆ ಮಾವಂದು ಆಯಿತು, ನೀವು ತಮ್ಮನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ?
ನಿನಗೆ ಗೊತ್ತಲ್ವೇನೆ ಸಾಗರ್ ಪರಿಸ್ಥಿತಿ ಏನು ಅಂತ. ಅವನು ಮೂವ್ ಆನ್ ಆಗಂಗೆ ಇಲ್ಲ. ಅದನ್ನು ಮರ್ತು ಬಿಡು, ಇನ್ನೇನು ಅವಳ ಮದುವೆ ಆಯಿತು ದೀಂದು ಅಂತ ಹೇಳಿದ್ರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ ಅನಿಸುತ್ತೆ. ನೋಡು, ಅವಳ ಮದುವೆ ಆಗಿ ಮೂರು ವರ್ಷ ಆಗ್ತಾ ಬಂತು, ಆದರೂ ಇವನು ಮೂರು ವರ್ಷದಿಂದ ಮನುಷ್ಯನೇ ಆಗಿಲ್ಲ. ಹಾಸ್ಪಿಟಲ್ ಬಿಟ್ಟು ಬೇರೆ ಯಾವ ಕೆಲಸದ ಮೇಲೂ ಅವ್ನಿಗೆ ಇಂಟ್ರೆಸ್ಟೇ ಇಲ್ಲ. ಕೊನೆಗೆ ಊಟ ತಿಂಡಿ ಅವನ ಬಗ್ಗೆನೂ ಅವ್ನು ಕೇರ್ ಮಾಡ್ತಿಲ್ಲ. ಇನ್ನೂ ದಿಯಾನ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೇನೆ.
ರೀ, ನಮ್ಮ ಸಾಗರ್ದು ಆ ಥರ ಕೆಟ್ಟ ಮನಸ್ಥಿತಿ ಅಲ್ಲ. ಅಣ್ಣನ ನೀವೇ ಅವನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಹೇಗೆ ಹೇಳಿ? ನಾನು ಅವನ ಅತ್ತಿಗೆ ಫ್ರೆಂಡ್ ಆಗಿ ನನಗೆ ತುಂಬ ಚೆನ್ನಾಗಿ ಗೊತ್ತು. ಮದುವೆ ಆಗಿರೋ ಹುಡುಗಿನ ಬಯಸೋನಲ್ಲ ಅವನು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಾನೆ, ಮರೆಯೋದು ಕಷ್ಟ. ಆ ಮರೆಯೋಕ್ಕಾಗ್ದೇನೆ ಅವನು ಯಾವಾಗೂ ಹಾಸ್ಪಿಟಲಲ್ಲೇ ಇರ್ತಿರೋದು. ಮನೆಗೆ ಬಂದರೆ ನಮ್ಮ ಜೊತೆನೂ ಮಾತಾಡೋಕ್ಕಾಗದೆ, ರೂಮಲ್ಲಿ ಹೋದ್ರೆ ಅದೇ ನೆನ್ಪು ಕಾಡುತ್ತೆ ಅಂತಾನೆ ತಾನೆ ಯಾವಾಗೂ ಬ್ಯುಸಿಯಾಗಿ ಹಾಸ್ಪಿಟಲಲ್ಲಿ ಇರೋದು ಅವನು.
ನನಗೂ ನಿನಗೂ ಚೆನ್ನಾಗಿ ಗೊತ್ತು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ನಮ್ಮ ಸಾಗರ್ನ ಆಮೇಲೆ ಇವನಿಗೂ ಹೇಳ್ದೆ ಮದುವೆ ಆಗಿ ಹೋಗಿದ್ದಾಳಲ್ಲ ಅವಳು, ನನಗೂ ಬೇಜಾರೇ. ಅವಳೇ ಮದುವೆ ಆಗಿ ಇಲ್ಲಿ ಮೂರು ವರ್ಷ ಆಗ್ತಾ ಬಂತು, ಖುಷಿ ಖುಷಿಯಾಗಿರ್ಬೇಕಾದ್ರೆ ಇವನು ಇನ್ನೂ ಯಾಕೆ ಮದುವೆ ಆಗ್ದಂಗೆ ಅದೇ ಜೀವನ ಸಾಗಿಸ್ಬೇಕು ಅನ್ನೋದೇ ನಂಗೆ ಬೇಜಾರು.
ಏನು ಅಣ್ಣ ಅತ್ತಿಗೆ ಡೀಪಾಗಿ ಡಿಸ್ಕಸ್ ಮಾಡ್ತಿದ್ದಾರೆ?
ಬಂದ್ಯಾ ಸಾಗರ್? ನಾನು ನಿನ್ನ ಕ್ಯಾಬಿನ್ ಹತ್ರ ಬಂದಿದ್ದೆ ಕಣೋ, ನಿನ್ಗಿನ್ನೂ ಪೇಷಂಟ್ ಇದ್ರಲ್ಲ, ಅದಕ್ಕೆ ನಾನು ಬೇಗ ಮನೆಗೆ ಬಂದ್ಬಿಟ್ಟೆ.
ಪರವಾಗಿಲ್ಲ ಅತ್ತಿಗೆ.
ಅತ್ತೆ ಮಾವ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ಸಾಗರ್.
ಹೌದು ಕಣೋ, ಬಾರ ಕೂತ್ಕೊ, ನಿನ್ನ ಹತ್ರ ಮಾತಾಡಬೇಕು. ಅಪ್ಪ ಅಮ್ಮನೇ ನಿನ್ನ ಜೊತೆ ಮಾತಾಡ್ತೀವಿ ಅಂತ ಇದ್ದರು, ನಾವೇ ಅವ್ರಿಗೆ ನೀ ನಾವೇ ನಿನ್ನ ಜೊತೆ ಮಾತಾಡ್ತೀವಂತ ಅಪ್ಪ ಅಮ್ಮನ್ನ ಕಳಿಸಿದ್ವಿ.
ಏನು ಮಾತಾಡಬೇಕಣ್ಣ?
ಏನೋ ಮಾತಾಡ್ತಾರೆ ನಿನ್ನ ಮದುವೆ ವಿಚಾರ.
ಪ್ಲೀಸ್ ಅಣ್ಣ, ಆ ಮ್ಯಾಟರ್ ಬಿಟ್ಟು ಬೇರೆ ಏನಾದರೂ ಮಾತಾಡೋಣ.
ಅಲ್ಲ ಕಣೋ, ಇನ್ನು ಎಷ್ಟು ದಿನ ಅಂತ ಹೀಗೆ ಇರ್ತೀಯ ಸಾಗರ್? ನಾನು ನಿನ್ನ ಕ್ಲೋಸ್ ಫ್ರೆಂಡ್ ಕಣೋ. ಆಗಿದ್ದೇನೋ ಆಗೋಯ್ತು, ಮತ್ತೆ ಮತ್ತೆ ಅದನ್ನೇ ನೆನೆಸ್ಕೊಂಡು ಅದ್ರ ಅದೇ ಗುಂಗಲ್ಲೇ ಇರ್ತೀನಿ ಅಂದರೆ ಹೇಗೆ ಹೇಳು?
ಅತ್ತಿಗೆ, ಮದುವೆ ಆಗಿ ಹೋದವಳ ಬಗ್ಗೆ ಅವಳನ್ನೇ ಬೈಸ್ಕೊಂಡು ಕೂತ್ಕೊಳ್ಳೋಕ್ಕೆ ನಂದು ಆ ಥರ ಚೀಪ್ ಕ್ಯಾರೆಕ್ಟ್ರ್ ಅಲ್ಲ ಅತ್ತಿಗೆ. ಒಂದ್ಸರಿ ಮದುವೆ ಆದಮೇಲೆ ಆ ಗಂಡ ಹೆಂಡ್ತಿ ಸಂಬಂಧಕ್ಕೆ ಬೆಲೆ ಕೊಡೋವನು ನಾನು. ನನ್ನನ್ನು ಏನು ಅಂದ್ಕೊಂಡಿದ್ರ ನೀವು? ಅವಳು ಯಾವತ್ತು ನನ್ನನ್ನು ಬಿಟ್ಟು ಬೇರೆಯವ್ರನ್ನ ಮದುವೆ ಆದ್ಲೋ ಆವತ್ತಿಂದ ನಾನು ಯಾವತ್ತೂ ಅವಳ ಬಗ್ಗೆ ಯೋಚನೆ ಮಾಡೇ ಇಲ್ಲ. ನನ್ನ ಜೀವನದಲ್ಲಿ ಮರ್ತೋಗಿರೋ ಘಟನೆಗಳನ್ನ ಯಾಕೆ ಮತ್ತೆ ಮತ್ತೆ ನೀವಿಬ್ಬರು ಕೆದಕ್ತಿದ್ದೀರಾ? ಜೀವನದಲ್ಲಿ ಪ್ರೀತಿ ಪ್ರೇಮ ಇದ್ಯಾವುದ್ರ ಮೇಲೂ ನನಗೆ ನಂಬಿಕೆ ಇಲ್ಲಣ್ಣ. ನಂಬಿಕೆ ಎಲ್ಲ ಹೊರ್ಟೋಗ್ಬಿಟ್ಟಿದೆ. ನಾನು ಹೀಗೆ ಒಂಟಿಯಾಗಿರಬೇಕು, ನಾನು ಪಬ್ಲಿಕ್ ಸರ್ವಿಸ್ ಮಾಡಬೇಕು. ನನ್ನ ವೃತ್ತಿ ಇಷ್ಟಪಟ್ಟು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಆ ವೃತ್ತಿಲಿ ಮುಂದುವರಿಬೇಕು. ಇದೇ ನನ್ನ ಇವಾಗ ಗೋಲ್ ಅಷ್ಟೇ. ನಾನು ಫೇಮಸ್ ನ್ಯೂರಾಲಜಿಸ್ಟ್ ಆಗಬೇಕು, ಇದೇ ನನ್ನ ಏಮು. ಇದನ್ನು ಬಿಟ್ಟು ನನ್ನ ಜೀವನದಲ್ಲಿ ಮದುವೆ, ಈ ಮಕ್ಕಳು, ಈ ಕುಟುಂಬ, ಸಂಸಾರ ಇದ್ಯಾವುದು ನನಗೆ ಬೇಕಾಗಿಲ್ಲ. ಯಾವುದ್ರ ಮೇಲೂ ನಂಗೆ ನಂಬಿಕೆ ಇಲ್ಲ. ನಾನು ಫೇಮಸ್ ನ್ಯೂರಾಲಜಿಸ್ಟ್ ಆಗಬೇಕು ಅಷ್ಟೇ ನನ್ನ ಏಮು. ಇದ್ರ ಬಿಟ್ಟು ಇನ್ಯಾವುದು ನನ್ನ ದೃಷ್ಟಿಲಿಲ್ಲ.
ಚಿಕ್ಕಪ್ಪ ಚಿಕ್ಕಪ್ಪ, ಇವತ್ತು ನೀನ್ ನನ್ನನ್ನು ಐಸ್ ಕ್ರೀಮ್ ಪಾರ್ಲರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಲ್ಲ ಚಿಕ್ಕಪ್ಪ?
ಹಾಂ ಚಂದು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಬೇಗ ಫ್ರೆಶ್ ಅಪ್ ಆಗಿ ಬರ್ತೀನಿ, ನೀನು ರೆಡಿಯಾಗಿರು, ಹೋಗೋಣ.
ಏ, ನನ್ಗೆ ಇಷ್ಟವಾಗಿರೋ ಐಸ್ ಕ್ರೀಮ್ ಕೊಡಿಸ್ತೀಯಲ್ಲ, ಹಾಗೆ ಚಾಕ್ಲೇಟ್ ಕೊಡಿಸ್ತೀಯಲ್ಲ ಚಿಕ್ಕಪ್ಪ?
ಹಾಂ, ನಿನ್ಗೇನು ಬೇಕೋ ಎಲ್ಲ ಕೊಡಿಸ್ತೀನಿ. ಬೇಗ ರೆಡಿಯಾಗಿ ಬರ್ತೀನಿ, ನೀನು ಫಟ್ ಫಟ್ ಅಂತ ರೆಡಿಯಾಗಿಬಿಡು.
ಸರಿ ಚಿಕ್ಕಪ್ಪ. ಇದೇನ್ರಿ ಇವನು ಈಗ ಮಾತಾಡ್ತಾನೆ? ಅತ್ತೆ ಮಾವ ನೋಡಿದ್ರೆ ಇವನಿಗೆ ಮದುವೆ ಮಾಡ್ಬೇಕಂತ ಮಾತಾಡ್ತಿದ್ದಾರೆ. ಇವನಿಗೆ ಮದುವೆ ಆಗ್ಲಿಲ್ಲ ಅಂತ ಎಷ್ಟು ಕೊರಗ್ತಿದ್ದಾರೆ. ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾರೆ, ಜಾತಕ ತೋರಿಸ್ತಾರೆ, ನಮ್ಮ ಮಗನಿಗೆ ಮದುವೆ ಆಗ್ತಿಲ್ಲ ಅಂತ. ಜೀವನದಲ್ಲಿ ಇನ್ನೇನು ಬೇಡ ಅನ್ನೋ ಥರ ಕೂತಿದ್ದಾನಲ್ರಿ ಇವನು.
ನೋಡೆ, ಅದು ಒಡೆದಿರೋ ಮನಸ್ಸು ಅಷ್ಟು ಬೇಗ ಜೋಡ್ಸ್ಕ ಜೋಡ್ಸೋಕ್ಕಾಗಲ್ಲ ಕಣೇ. ಅವನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ, ಅವಳು ಅಷ್ಟೇ. ಆದರೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹೇಳ್ದಂಗೆ ಮದುವೆ ಆಗಿಬಿಟ್ಟಿದ್ದಾಳಲ್ಲ, ಅದು ಇವನಿಗೆ ತಡ್ಕೊಳಕ್ಕಾಗ್ತಿಲ್ಲ. ಎಷ್ಟು ಖುಷಿ ಖುಷಿಯಾಗಿ ಫಾರಿನ್ಗೆ ಹೋದ, ಇನ್ನೆರಡು ವರ್ಷ ನನಗೋಸ್ಕರ ವೆಯ್ಟ್ ಮಾಡು, ಬಂದು ಮದುವೆ ಆಗ್ತೀನಿ, ನಮ್ಮ ಮನೆಗೆ ಹೇಳ್ತೀನಿ ಅಂತ. ಆದರೆ ಏನು ಮಾಡಲಿ, ಅವನು ಅಲ್ಲಿಂದ ಬರೋಷ್ಟೊತ್ತಿಗೆ ಇವಳ್ದು ಮದುವೆನೇ ಆಗೋಗಿತ್ತು. ಯಾಕೆ ಏನು ಅಂತ ಕೇಳಿದ್ರೆ, ನನಗೆ ದುಡ್ಡಿರೋರು ಸಿಕ್ಕಿದ್ರು, ಅದಕ್ಕೆ ನಾನು ಮದುವೆ ಆದೆ, ಜಮೀನ್ದಾರ್ ವಂಶಸ್ಥರನ್ನ ಮದುವೆ ಆಗಿದ್ದೀನಿ ಅಂತ ಮುಖಕ್ಕೆ ಹೊಡ್ದಂಗೆ ಹೇಳಿದ್ಲು. ಅದಕ್ಕೆ ಅವನ ಮನಸ್ಸು ಚೂರು ಚೂರಾಗಿದೆ ಕಣೆ, ಅಷ್ಟು ಬೇಗ ಅದನ್ನು ಓ ಜೋಡ್ಸೋಕ್ಕಾಗಲ್ಲ.
ನನಗೂ ಗೊತ್ತು ಕಣ್ರಿ ಅವನ ಮನಸ್ಸು ಚೂರ್ ಚೂರಾಗಿದೆ ಅಂತ. ಆದ್ರೆ ನಾವು ಹಾಗೆ ಬಿಡಕ್ಕಾಗಲ್ಲ ಅಲ್ವಾ?
ಅದು ಅವನೇ ಮುಂದಕ್ಕೆ ಹೋಗಬೇಕು ಕಣೆ, ಅವನೇ ಮೂವ್ ಆನ್ ಆಗಬೇಕು, ಅದೆಲ್ಲ ಮರೆತು.
ನೋಡೋಣ ಅವನ ಜೀವನದಲ್ಲೂ ಯಾವ್ದಾದ್ರೂ ಒಂದು ಹುಡುಗಿ ಬರುತ್ತೋ ಇಲ್ವೋ ಅಂತ.
ನಾನು ಅದೇ ಬೇಡ್ಕೊಳ್ಳೋದು, ಅವನ ಜೀವನದಲ್ಲಿ ಎಲ್ಲದನ್ನು ಮರೆಸೋ ಒಂದು ಹುಡುಗಿ ಬರಬೇಕಪ್ಪ ಅಂತ.
ಚಂದು ಬೇಗ ಬಾ, ಐಸ್ ಕ್ರೀಮ್ ಪಾರ್ಲರಿಗೆ ಕರ್ಕೊಂಡು ಹೋಗ್ತೀನಿ, ನಾನು ರೆಡಿ ಆದೆ.
ನಾನ್ ಬಂದೆ ಚಿಕ್ಕಪ್ಪ.
ಬೇಗ ಹೋಗಿ ಬೇಗ ಬರೋಣ, ಮಳೆಗಾಲ, ಓಕೆನಾ?
ಓಕೆ ಚಿಕ್ಕಪ್ಪ, ಬಾಯ್ ಅಮ್ಮ, ಬಾಯ್ ಅಪ್ಪ.
ಆಯ್ತು ಕಣೋ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಸರಿ ಅಪ್ಪ. ಆದಷ್ಟು ಬೇಗ ಇವನ್ ಮನಸ್ಥಿತಿಗೆ ಹೊಂದಾಣಿಕೆ ಆಗೋ ಒಂದು ಹುಡುಗಿ ಸಿಗ್ಲಪ್ಪ. ಜೀವನದಲ್ಲಿ ಇನ್ನೇನು ಬೇಡ. ನಮ್ಮ ಅತ್ತೆ ಮಾವ ಇವನ್ ಬಗ್ಗೆ ಕೊರಗ್ತಿದ್ದಾರೆ. ಇವನ್ ಜೀವನದಲ್ಲಿ ಏನಾಗಿದೆ ಅಂತ ನಾವು ಅವ್ರಿಗೆ ಹೇಳಕ್ಕೂ ಆಗಲ್ಲ. ವಿಚಾರ ಮನೇಲಿ ನನಗೂ ಕಿರಣ್ಗೆ ಅಷ್ಟೇ ಗೊತ್ತಿರೋದು. ಅತ್ತೆ ಮಾವಂಗೆ ಗೊತ್ತಾದರೆ ಅವ್ರು ತಡ್ಕೊಳ್ಳೋದೇ ಇಲ್ಲ ಇವನು ಜೀವನದಲ್ಲಿ ಏನಾಗಿದೆ ಅಂತ. ಯಾಕೆ ಮದುವೆ ಆಗ್ತಿಲ್ಲ, ಯಾಕೆ ಮದುವೆ ಆಗ್ತಿಲ್ಲ ಅಂತ ಅಷ್ಟೇ ಅವರು ಒದ್ದಾಡ್ತಿದ್ದಾರೆ. ಅಂದ್ರೆ ಆಲ್ರೆಡಿ ಇವನ್ ಜೀವನದಲ್ಲಿ ಒಂದು ಹುಡುಗಿ ಬಂದು ಇವನ್ ಮನಸ್ಸನ್ನ ಚೂರ್ ಚೂರ್ ಮಾಡಿದಾಳೆ ಅಂತ ಅತ್ತೆ ಮಾವಂಗೆ ಗೊತ್ತಾದರೆ ತುಂಬ ಸಂಕಟ ಪಡ್ತಾರೆ. ಇನ್ನು ಯಾವಾಗೋ ಏನು ಕತೆಯೋ. ಈ ಆದಷ್ಟು ಬೇಗ ಇವನ್ ಜೀವನದಲ್ಲಿ ಒಂದು ಒಳ್ಳೆ ಹುಡುಗಿ ಬರಲಪ್ಪ.